ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅಂದ್ಬಿಟ್ಟು ಈಗಾಗಲೇ ಆಲ್ರೆಡಿ ತಮ್ಮೇಲೆ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಯು ಐ ಡಿ ಸ್ಟಿಕ್ಕರ್ ನ ನಿಮ್ಮ ಮನೇಲೂ ಕೂಡ ಅಂಟಿಸಿರ್ತಾರೆ. ಇದರಿಂದ ಏನಾದ್ರೂ ನಿಮ್ಮ ಒಂದು gruhalakshmi ಯೋಜನೆ ಕ್ಯಾನ್ಸಲ್ ಆಗತ್ತಾ, rationcard ನ ಕ್ಯಾನ್ಸಲ್ ಮಾಡೋದಕ್ಕೆ ಈ ರೀತಿ ಸ್ಟಿಕ್ಕರ್ಸ್ ನ ಅಂಟಿಸಿದಾರ ಏನು ಅಂತ ಅಂದ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ತುಂಬಾ ಜನಗಳಿಗೆ ಭಯ ಆಗ್ಬಿಟ್ಟಿದೆ, ಯಾಕಂತಂದ್ರೆ ರಾತ್ರೋರಾತ್ರಿ B P L rationcard ಕೂಡ ರದ್ದಾಗ್ತಾ ಇದೆ. ಹನ್ನೆರಡು ಲಕ್ಷ ಬಿ ಪಿ ಎಲ್ ಅಂದ್ರೆ ನಕಲಿ B P L rationcard ರದ್ದಾಗಿರುವಂತದ್ದು. So ಇದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿ ನಾನು ತಿಳಿಸಿದ್ದೆ, ಈ ತರ ರದ್ದಾಗ್ತಾ ಇದೆ ನೋಡಿ ಅಂತ ಅನ್ಬಿಟ್ಟು. ಸೊ ಅದನ್ನು ಕೂಡ ತುಂಬಾ ಜನ ನೋಡಿದೀರಾ. ಬಟ್ ಕೆಲವೊಂದಷ್ಟು ಜನಗಳ ಪ್ರಶ್ನೆ ಏನು ಅಂತಂದ್ರೆ, ಇವಾಗ ಯು ಐ ಡಿ ಸ್ಟಿಕ್ಕರ್ ಕೂಡ ಅಂಟಿಸಿದಾರಲ್ವಾ ನಮ್ಮ ಮನೆ ಹತ್ರ. ಸೊ ಈ ತರ ಅಂಟಿಸಿರೋರು ಇವಾಗ ಎಲ್ಲ ಕಡೆ ಮಾಧ್ಯಮಗಳಲ್ಲಿ ನ್ಯೂಸ್ಗಳನ್ನ ನೋಡ್ತಾನೆ ಇರ್ತಾರೆ. ಅಂದ್ರೆ ಸುಳ್ ಸುಳ್ ಸುದ್ದಿಗಳನ್ನ ನೋಡಕ್ ದಯವಿಟ್ಟು ಹೋಗ್ಬೇಡಿ, ಅದರಿಂದ ನಿಮ್ಗೇನೆ ಎಫೆಕ್ಟ್ ಆಗತ್ತೆ. ಇವಾಗ ಸುಳ್ಳು ಮಾಹಿತಿಗಳನ್ನ ಮಾಧ್ಯಮಗಳಲ್ಲಿ ತಿಳಿಸ್ತಾರೆ, ಅದನ್ನ ನೋಡಿದಂತಹ ಜನಗಳು ಏನ್ ಅನ್ಕೊಂತಾರೆ, ಓ ಇದು ನಿಜನೇನೋ, ಈ ತರ ಆಗ್ಬಿಡುತ್ತೇನೋ, ಈ ತರ ಸ್ಟಿಕ್ಕರ್ಸ್ ನ ನಮ್ಮನೇಲೂ ಕೂಡ ಹಾಕಿದ್ರೆ ಹಂಗಂದ್ರೆ ನಮ್ ರೇಷನ್ ಕಾರ್ಡು ರದ್ದಾಗತ್ತೆ, ನಮ್ gruhalakshmi ಯೋಜನೆ ಕೂಡ ಕ್ಯಾನ್ಸಲ್ ಆಗ್ಬಿಡುತ್ತೆ ಅಂತ ಭಯಭೀತರಾಗ್ತೀರಾ. ಅದ್ರಿಂದ ಏನಂತಂದ್ರೆ ಆಲ್ಮೋಸ್ಟ್ ಏನು ಜೆನ್ಯೂನ್ ನ್ಯೂಸ್ ಇರುತ್ತೋ ಅದನ್ನ ಕೊಡ್ಲಿಕ್ಕೆ ಟ್ರೈ ಮಾಡಿ. ಈ ತರ ಸುಳ್ಳೆಲ್ಲ ಹೇಳ್ದಾಗ ನಮ್ ಜನಗಳಿಗೂ ಕೂಡ ಪಾಪ ಭಯ ಆಗ್ಬಿಡುತ್ತೆ, ಯಾಕೆ ಈ ರೀತಿ ಇವಾಗ ಈ ಸ್ಟಿಕ್ಕರ್ನ ಹಾಕಿರೋದಕ್ಕೆ ಇಷ್ಟೆಲ್ಲ ಪ್ರಾಬ್ಲಮ್ ಇದ್ಯಾ ಅಂತ ಅನ್ಬಿಟ್ಟು ಅವರು ಕೂಡ ಭಯ ಪಟ್ಕೊಂತಾರೆ. ಸೊ ಅದರಿಂದ ಜೆನ್ಯೂನ್ ನ್ಯೂಸ್ನೇ ಕೊಡಿ ಅಂತ ಹೇಳ್ತೀನಿ. ಈಗ ತುಂಬಾ ಜನಗಳ ಪ್ರಶ್ನೆ ಅದೇನೆ, ಈ ತರ ಸ್ಟಿಕ್ಕರ್ಸ್ ನ ನಮ್ಮನೇಲೂ ಅಂಟಿಸಿದಾರೆ Kavya, ನಮ್ಮ ಒಂದು rationcard ಆಗಿರ್ಬೋದು ಅಥವಾ ನಮ್ಮ ಒಂದು ಅಂದ್ರೆ gruhalakshmi ಯೋಜನೆ ಆಗಿರ್ಬೋದು ಕ್ಯಾನ್ಸಲ್ ಆಗ್ಬಿಡುತ್ತಾ ಅಂದ್ಬಿಟ್ಟು ಒಬ್ರು ನನ್ಗೆ ಕ್ವಶನ್ ಮಾಡಿ ಕೇಳಿದೀರಾ. ಸೊ ಅದರಿಂದ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಎಕ್ಸ್ಪ್ಲೈನ್ ಮಾಡ್ತಾ ಇದೀನಿ. ಅಂದ್ರೆ ನಿಮ್ಮ ಒಂದು rationcard gruhalakshmi ಯೋಜನೆ ಕ್ಯಾನ್ಸಲ್ ಆಗ್ಬಿಡುತ್ತಾ ಏನು ಅಂತ ಅನ್ಬಿಟ್ಟು. ಈಗ ಆಲ್ದಷ್ಟು ಈಗ ಸರ್ಕಾರ ಬಂದು ಎಲ್ಲರ ಮನೆಯಲ್ಲೂ ಕೂಡ ಈ ರೀತಿಯಾದಂತಹ ಯು ಐ ಡಿ ಸ್ಟಿಕ್ಕರ್ಸ್ ನ ಅಂಟಿಸ್ತಾ ಇದ್ದಾರೆ. ಏನಕ್ಕೆ ಈ ರೀತಿಯಾದಂತಹ ಸ್ಟಿಕ್ಕರ್ಸ್ ನ ಅಂಟಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ವಿಡಿಯೋದಲ್ಲೂ ನಾನು ಯೂಟ್ಯೂಬ್ ಚಾನಲ್ ಅಂದ್ರೆ ನನ್ನ ಚಾನಲ್ ಅಲ್ಲಿ ನಾನು ಹೇಳಿದೀನಿ, ಈ ತರ ಸಮೀಕ್ಷೆ ನಡೀತಾ ಇದೆ, ಸಾಮಾಜಿಕ ಆರ್ಥಿಕ ಎಲ್ಲಾ ತರನು ಒಂದು ಸಮೀಕ್ಷೆ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಸೊ ಅದರಿಂದ ನಿಮ್ಮ ಮನೆಗಳಿಗೆ ಅಂದ್ರೆ ಅಧಿಕಾರಿಗಳು ಬರ್ತಾರೆ. ಸೆಪ್ಟೆಂಬರ್ ಇಂದ ನಡೀತಾ ಇರೋದು ಅಕ್ಟೋಬರ್ ಏಳನೇ ತಾರೀಕುವರೆಗೂ ನಡೀತಾ ಇರುವಂತದ್ದು. ಸೊ ಬಂದು ಅಂದ್ರೆ ಸಮೀಕ್ಷೆ ಮಾಡ್ತಾರೆ, ನಿಮ್ಮ ಮನೇಲಿ ಎಷ್ಟ್ ಜನ ಇದ್ದೀರಾ, ಏನು ನಿಮ್ಮ ವಾರ್ಷಿಕ ಆದಾಯ ಏನು, ನಿಮ್ಮ ಜಾತಿ ಪಂಗಡ ಏನು, ಇದೆಲ್ಲ ಕೂಡ ನೋಟ್ ಮಾಡ್ಕೊಂತಾರೆ. ಸೊ ಇಷ್ಟೇ ಕೇಳೋ ಅಂಥದ್ದು. ತುಂಬಾ ಜನ ನಮ್ಮ ಒಂದು ಈ ಸ್ಟಿಕ್ಕರ್ಸ್ ನಿಂದ ನಮ್ rationcard ರದ್ದಾಗ್ಬಿಡುತ್ತೆ ಹಾಗೆ ಹೀಗೆ ಅನ್ನುವಂತಹ ಸುಳ್ಳು ಮಾಹಿತಿಗಳನ್ನ ದಯವಿಟ್ಟು ನಂಬಕ್ ಹೋಗ್ಬೇಡಿ. ಜಸ್ಟ್ ಸಮೀಕ್ಷೆ ಮಾಡ್ತಾರೆ ಅಷ್ಟೇನೆ. ನಿಮ್ಮ ಮನೇಲಿ ಎಷ್ಟ್ ಜನ ಇದ್ದೀರಾ, ಏನು ನಿಮ್ಮ ವಾರ್ಷಿಕ ಆದಾಯ ಹೇಗಿದೆ, ಮತ್ತೆ ಹೇಳದ್ನಲ್ಲ ಸೇಮ್ ಆ ತರ.
ಅಂದ್ರೆ ಕೆಲವೊಂದಷ್ಟು ಪರಿಶೀಲನೆನ ಮಾಡ್ಕೊಂಡು ಅವರು ಹೋಗ್ತಾರೆ. ಮತ್ತೆ ಆಧಾರ್ ಕಾರ್ಡ್ ಎಲ್ಲ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಅವ್ರು ಕೇಳೋವಂತಹ ದಾಖಲೆಗಳನ್ನೆಲ್ಲ ನೀವು ಅವ್ರಿಗೆ ಕೊಡ್ಬೇಕಾಗತ್ತೆ. ಆ ಟೈಮಲ್ಲಿ ನೀವು ತಡ್ಕಾಡೋದು ಈ ತರ ಎಲ್ಲ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಒಂದೇ ಸಲ ಸಮೀಕ್ಷೆ ಮಾಡೋಕ್ ಬರೋದು. ಸೊ ಆಗ ಸಮೀಕ್ಷೆ ಮಾಡಕ್ ಬಂದಿದ್ದಾರೆ ಅಂತಂದ್ರೆ ನೀವು ಎಲ್ಲಾ ಡೀಟೇಲ್ಸ್ನು ಕೂಡ, rationcard ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ಇಟ್ಕೊಂಡಿರಿ. ಅವ್ರೇನ್ ಕೇಳ್ತಾರೋ ಅದನ್ನ ನೀವು ಅವ್ರಿಗೆ ಪ್ರೊವೈಡ್ ಮಾಡ್ಬೇಕಾಗತ್ತೆ. ಸೊ ಅಷ್ಟೇನೆ. ಮತ್ತೆ ಕೆ ವೈ ಸಿ ಕೂಡ, ಅಂದ್ರೆ ನೀವೇನಾದ್ರೂ ಕೆ ವೈ ಸಿ ಕಂಪ್ಲೀಟ್ ಮಾಡ್ಸಿದಿರಾ ಅಂತಂದ್ರೆ ಅವ್ರ ಅವ್ರ ಕಡೆಯಿಂದ ಒಂದು ಒ ಟಿ ಪಿ ಕೂಡ ನಿಮ್ಗೆ ಸೆಂಡ್ ಮಾಡ್ತಾರೆ. ಆ ಒ ಟಿ ಪಿ ಏನಾದರೂ ನಿಮ್ಮ ಮೊಬೈಲಿಗೆ ಬಂದಿಲ್ಲ ಅಂತಂದ್ರೆ ನೀವು ಕೆ ವೈ ಸಿ ಮಾಡಿಸಿಲ್ಲ ಅಂತ ಅರ್ಥ ಕೂಡ ಬಂದ್ಬಿಡುತ್ತೆ. ಆದ್ರಿಂದ ದಯವಿಟ್ಟು ಯಾರ್ಯಾರು ಇನ್ನೂ ಕೆ ವೈ ಸಿ ಅಂದ್ರೆ ಮಾಡಿಸಿಲ್ಲ, ದಯವಿಟ್ಟು ಕೆ ವೈ ಸಿ ಮಾಡಿಸ್ಕೊಳ್ಳಿ. ಜೊತೆಗೆ ಆಧಾರ್ ಕಾರ್ಡ್ ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೂಡ ಲಿಂಕ್ ಆಗಿರ್ಬೇಕಾಗತ್ತೆ, ಇದು ಕೂಡ ಕೇಳ್ತಾ ಇರುವಂತದ್ದು. ಸೊ ಲಿಂಕ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಅಪ್ಡೇಟ್ಸ್ ಇನ್ನೂ ಕೂಡ ಮಾಡಿಸಿಲ್ಲ, ಹತ್ತು ವರ್ಷ ಆದ್ರೂ ಕೂಡ ಬಳಸ್ತಾ ಇದೀವಿ ಅಂತ ಅನ್ನೋರು ಆಧಾರ್ ಕಾರ್ಡ್ ಅಪ್ಡೇಟ್ ಕೂಡ ಮಾಡಿಸ್ಕೊಳ್ಳಿ, ಇದು ಕಡ್ಡಾಯವಾಗಿರುತ್ತೆ. ಏನಾದ್ರೂ ಅವಾಗ ನೀವೇನಾದ್ರೂ ಈ ತರ ಮಾಡಿಸ್ದಲೇ ಸಿಗಾಕೊಂಡ್ರಿ ಅಂತಂದ್ರೆ ತುಂಬಾನೇ ಸಮಸ್ಯೆ ಅನ್ನೋದು ಉಂಟಾಗ್ಬಿಡತ್ತೆ. ದಯವಿಟ್ಟು ಆದ್ರಿಂದ ಪ್ರತಿಯೊಬ್ರು ಕೂಡ ಏನೇನ್ ಇನ್ಫಾರ್ಮೇಶನ್ ಸರ್ಕಾರ ತಿಳಿಸಿದ್ದಾರೆ ಅದೆಲ್ಲ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರಿ. ಅಂದ್ರೆ ಅಧಿಕಾರಿಗಳು ಬಂದಾಗ ಎಲ್ಲ ಕೂಡ ನೀವು ಪ್ರೊವೈಡ್ ಮಾಡ್ಬೇಕಾಗತ್ತೆ. ಆಗ ನೀವು ತಡ್ಕಾಡಿ ಹುಡ್ಕಾಡಿದ್ರೆ ಏನು ಅಂದ್ರೆ ಅಂದ್ರೆ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ, ಸರ್ಕಾರಕ್ಕೆ ಏನು ಪ್ರಾಬ್ಲಮ್ ಆಗೋದಿಲ್ಲ, ಅಥವಾ ನಿಮ್ಮನ್ನ ತನಿಖೆ ಮಾಡಕ್ ಬಂದಿರೋರ್ಗೇನು ಕೂಡ ಅಂದ್ರೆ ಸಮೀಕ್ಷೆ ಮಾಡಕ್ ಬಂದಿರೋರ್ಗೇನು ಕೂಡ ಪ್ರಾಬ್ಲಮ್ ಆಗಿಲ್ಲ, ನಿಮ್ಗೆ ಎಫೆಕ್ಟ್ ಆಗುತ್ತೆ ಅದು. ಅದರಿಂದ ಏನಾದ್ರೂ ಆಗ್ಬೋದು, ಓಕೆನಾ? ಇಂಥದೇ ಆಗುತ್ತೆ ಅಂತ ನಾನು ಹೇಳಕ್ಕಾಗಲ್ಲ. ಅದರಿಂದ ಏನಾದ್ರೂ ಪ್ರಾಬ್ಲಮ್ ನಿಮ್ಗೆ ಆಗುತ್ತೆ ಹೊರ್ತು ಸೊ ಬೇರೆಯವ್ರಿಗೇನು ಅಂದ್ರೆ ಹೇಳ ಅಂದ್ರೆ ನಿಮ್ ಕಲೆಕ್ಟ್ ಮಾಡಕ್ ಬಂದಿರೋರ್ಗೇನು ಪ್ರಾಬ್ಲಮ್ ಆಗಲ್ಲ. ಆದ್ರಿಂದ ದಯವಿಟ್ಟು ಆಲ್ರೆಡಿ ಏನೇನ್ ಸರ್ಕಾರ ಅಂದ್ರೆ ಹೇಳಿದ್ದಾರೆ ಅದೆಲ್ಲ ನೀವು ಅಂದ್ರೆ ಇಟ್ಕೊಳ್ಳಿ ಮನೇಲಿ, ಓಕೆನಾ? Aadhaar card, ration card, voter I D, so ಪ್ರತಿಯೊಂದು ದಾಖಲಾತಿಗಳನ್ನ ಇಟ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ನಾಲ್ಕು ದಾಖಲಾತಿಗಳು ಇಂಪಾರ್ಟೆಂಟ್ ಅಂತ ಹೇಳಿದೀನಿ. ಓದ್ ವಿಡಿಯೋದಲ್ಲೂ ಕೂಡ ನಾನು ಆಲ್ರೆಡಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ನೋಡದೆ ಇರೋರು ದಯವಿಟ್ಟು ಹೋಗಿ ನೋಡಿ ಏನ್ ನಾಲ್ಕು ದಾಖಲೆಗಳು ಮುಖ್ಯವಾಗಿ ಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಹೋಗಿ ನೀವು ವಿಡಿಯೋನ ಅಂದ್ರೆ ನೋಡ್ಬಿಟ್ಟು ತಿಳ್ಕೊಳ್ಳಿ. ನಾಲ್ಕು ಮುಖ್ಯ ದಾಖಲಾತಿಗಳು ಬೇಕಾಗತ್ತೆ, ಏನ್ ಬೇಕಾಗತ್ತೆ ಏನು ಅಂತ ಅಂದ್ಬಿಟ್ಟು ನಾನು ಓದ್ ವಿಡಿಯೋದಲ್ಲಿ ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೀನಿ. ನೋಡಿಲ್ಲ ಅಂತಂದ್ರೆ ನನ್ನ ಚಾನಲಲ್ಲಿ ಇದೆ, ಹೋಗಿ ನೋಡಿ ಅಂತ ಕೂಡ ಹೇಳ್ತೀನಿ. ಸೊ ಯಾವುದೇ ತರ ರೇಷನ್ ಕಾರ್ಡು ಮತ್ತೆ gruhalakshmi ಯೋಜನೆ ಕ್ಯಾನ್ಸಲ್ ಆಗ್ತಾ ಇಲ್ಲ ಅನ್ನುವಂತಹ ಕನ್ಫರ್ಮೇಶನ್ ನಾನು ಇವಾಗ ಕೊಡ್ತಾ ಇದ್ದೀನಿ. ಬೇರೆ ಕಡೆ ಎಲ್ಲೆಲ್ಲೋ ನ್ಯೂಸ್ ನೋಡ್ಕೊಂಡು ಅದನ್ನೆಲ್ಲ ನಂಬೋಕ್ ದಯವಿಟ್ಟು ಹೋಗ್ಬೇಡಿ, ಯಾವುದೇ ತರ ಏನು ಕೂಡ ಕ್ಯಾನ್ಸಲ್ ಆಗೋದಿಲ್ಲ. ಈ ಒಂದು ಅಂತಂದ್ರೆ ಸ್ಟಿಕ್ಕರ್ಸ್ನ ಅಂಟಿಸಿರೋದು ಬಂದು ಸಮೀಕ್ಷೆ ಮಾಡೋದು ಕಷ್ಟ ಬಿಟ್ರೆ ಬೇರೆ ಏನೂ ಇಲ್ಲ ಅಂತ ಕೂಡ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಏನಾದರೂ ಎಫೆಕ್ಟ್ ಆಗತ್ತಾ ರೇಷನ್ ಕಾರ್ಡು ಮತ್ತೆ ನಿಮ್ಮ ಒಂದು gruhalakshmi ಯೋಜನೆ ಕ್ಯಾನ್ಸಲ್ ಆಗತ್ತಾ ಈ ಒಂದು ಯು ಐ ಡಿ ಸ್ಟಿಕ್ಕರ್ಸ್ ನಿಂದ ಅಂತ ಅಂದ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.